ಕೇಂದ್ರ ಸರ್ಕಾರದ ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ವಿರೋಧಿಸಿ ಕೊಡಗು ಜಿಲ್ಲಾ ಸುನ್ನಿ ಸಮನ್ವಯ ಸಮಿತಿ ಜಿಲ್ಲಾ ಕೇಂದ್ರ ಮಡಿಕೇರಿಯಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿತು. ಕೊಡಗು ಜಿಲ್ಲಾ ಖಾಜಿ ಅಬ್ದುಲ್ಲಾ ಫೈಜಿ ಹಾಗೂ ಜಿಲ್ಲಾ ಜಮಾತ್ ಉಲಮಾ ಅಧ್ಯಕ್ಷ ಸೈಯದ್ ಶಿಹಾಬುದ್ದೀನ್ ಹೈದ್ರೋಸಿ ಅವರ ನೇತೃತ್ವದಲ್ಲಿ ಜಿಲ್ಲಾ ಸುನ್ನಿ ಸಮನ್ವಯ ಸಮಿತಿಯ ಮಾರ್ಗದರ್ಶನದಲ್ಲಿ ನಗರದ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ವೃತ್ತದಿಂದ ಗಾಂಧಿ ಮೈದಾನದವರೆಗೆ ಘೋಷಣೆಗಳ ಸಹಿತ ಪ್ರತಿಭಟನಾ ಮೆರವಣಿಗೆ ನಡೆಯಿತು. ವಕ್ಫ್ ತಿದ್ದುಪಡಿ ಮಸೂದೆಗೆ ಪ್ರತಿಭಟನಾಕಾರರು ತೀವ್ರ ವಿರೋಧ ವ್ಯಕ್ತಪಡಿಸಿದರು.
ಹಾಕಲು ನಮ್ಮಯ ಆಸ್ತಿಯ ನುಂಗಿ ಹಾಕಲು ನಿಮಗದು ನಾಚಿಕೆಯಾಗಲ್ವೇ? ಆಗಲ್ವೇ? ನಿಮಗದು ನಾಚಿಕೆಯಾಗಲ್ವೇ? ನಮ್ಮಯ ಆಸ್ತಿಯ ನುಂಗಿ ಹಾಕಲು, ನಮ್ಮಯ ಆಸ್ತಿಯ ನುಂಗಿ ಹಾಕಲು, ನಮ್ಮಯ ಆಸ್ತಿಯ ನುಂಗಿ ಹಾಕಲು.
ಪಕ್ಷಾತೀತವಾಗಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದ ಅಪಾರ ಸಂಖ್ಯೆಯ ಮುಸ್ಲಿಂ ಬಾಂಧವರು ವಕ್ಫ್ ತಿದ್ದುಪಡಿ ಕಾಯ್ದೆಯನ್ನು ಯಾವುದೇ ಕಾರಣಕ್ಕೂ ಜಾರಿಗೊಳಿಸಬಾರದೆಂದು ಒತ್ತಾಯಿಸಿದರು.
ವಿನಂತಿಸುತ್ತಿದ್ದೇವೆ. ಎಲ್ಲ ಪ್ರತಿಭಟನಾಕಾರರು ಗಾಂಧಿ ಮೈದಾನದತ್ತ ಸಾಗಬೇಕಾಗಿ ವಿನಂತಿಸುತ್ತಿದ್ದೇವೆ. ಜಿಲ್ಲಾಧಿಕಾರಿಗಳವರಿಗೆ.
ವಕ್ಫ್ ಕಾನೂನು ತಿದ್ದುಪಡಿ ಮಾಡಿದ್ದಾರೆ ಕೇಂದ್ರ ಸರ್ಕಾರ. ಏನು ನಮ್ಮ ಸ್ವತಂತ್ರ ಪೂರ್ವವಾಗಿ ಈಗಲ್ಲ, ಬ್ರಿಟಿಷರ ಕಾಲದಲ್ಲೂ ರಾಜರ ಕಾಲದಲ್ಲೂ ಮುಸ್ಲಿಮರಿಗೆ ದಾನವಾಗಿಯೂ ರಾಜರು ಕೊಟ್ಟಿದ್ದಾರೆ, ಬ್ರಿಟಿಷರು ಕೊಟ್ಟಿದ್ದಾರೆ, ದಾನಿಗಳು ಕೊಟ್ಟಿದ್ದಾರೆ. ಅಂತಹ ಜಾಗ ಅನ್ ಆ ಸಮಯದಲ್ಲಿ ಜಾಗನ ಒಂದು ಮರದ ಮರದ ಒಂದು ಅಳತೆ ಒಂದು ಮಾಡಿ ಕೊಡ್ತಿದ್ರು. ಯಾರು ಈಗ ಇದನ್ನು ಸರ್ವೆ ಮಾಡಿ ಅಥವಾ ಗೂಗಲ್ ಗೂಗಲ್ ಸರ್ವೆ ಮಾಡಿ ಅಥವಾ ಚೈನಲ್ಲಿ ಸರ್ವೆ ಮಾಡಿ ಕೊಡ್ತಿದ್ದಿಲ್ಲ. ಅದರಲ್ಲಿ ಕೆಲವರು ಡಾಕ್ಯುಮೆಂಟ್ಸ್ ಮಾಡ್ಕೊಂಡಿದ್ದಾರೆ ಬುದ್ಧಿವಂತರು, ಕೆಲವರು ವಿದ್ಯಾಭ್ಯಾಸ ಇಲ್ಲದವರು ಡಾಕ್ಯುಮೆಂಟ್ಸ್ ಮಾಡ್ಕೊಂಡಿಲ್ಲ. ಆದರೆ ಅದನ್ನು ಮಸೀದಿಯಾಗಿ, ಮದ್ರಸಗಳಾಗಿ, ಈದ್ಗಾ ಆಗಿ, ಕಬ್ರಸ್ಥಾನ ನಮಗೆ ಬೇಕಾದ ಕಾಂಪ್ಲೆಕ್ಸ್ಗಳಾಗಿ ಪರಿವರ್ತನೆ ಮಾಡಿಕೊಂಡು ಸಮುದಾಯದ ಏಳಿಗೆಗೆ ಅದನ್ನು ಉಪಯೋಗಿಸ್ಕೊಂಡು ಅವತ್ತಿಂದ ಇವತ್ತಿನ ಬರ್ತಿದ್ದಾರೆ. ಅದು ಅಲ್ಲದೆ ಸೈ ಆಂಧ್ರದಲ್ಲಿ ಸೈಯದ್ ಅಲಿ ಎಂಬ ಒಂದು ರಾಜ್ಯದಲ್ಲಿ ರಾಜ್ಯದಲ್ಲಿ ಏನು ಮಾಡಿದೆ ಅಂತ ಹೇಳಿದ್ರೆ, ಆವತ್ತು ಸುಪ್ರೀಂ ಕೋರ್ಟ್ ಸಹ ಅದು ದೇವರಿಗೆ ಕೊಟ್ಟು ಒಂದು ಸಲ ವಕ್ಫ್ ಮಾಡಿದ ಜಾಗ ಅದು ದೇವರಿಗೆ ಸಂಬಂಧ ಯಾರಿಗೂ ಅದನ್ನು ಮುಟ್ಟಲು ಸಾಧ್ಯ ಇಲ್ಲ ಅಂತ ವಕ್ಫ್ ಬೋರ್ಡ್ ನಿಯಮನೇ ಇದೆ, ವಕ್ಫ್ ಬೋರ್ಡ್ ಜಡ್ಜ್ಮೆಂಟೇ ಇದೆ. ಇದನ್ನೆಲ್ಲ ಗಾಳಿಗೆ ತೂರಿ ಇವರು ರಾಜಕೀಯಕ್ಕೋಸ್ಕರ, ರಾಜ್ಯಕ್ಕೆ ಅಂತ ಹೇಳಿದ್ರೆ ಅವರಿಗೆ ಒಳ್ಳೆ ಕೆಲಸ ಮಾಡಿ ಜನಗಳಿಗೆ, ಈ ಉದಾಹರಣೆಗೆ ನಾನು ಹೇಳಬೇಕಾಗುತ್ತೆ, ಅವರು ಭಾರತದ ಬಿ ಜೆ ಪಿಯವರು ಕೇಂದ್ರ ಸರ್ಕಾರದನ್ನು ಕೇಂದ್ರಕ್ಕೆ ಹೇಳ್ ಹೇಳಕ್ಕೆ ಇಷ್ಟಪಡ್ತಾನೆ, ಭಾರತ ಸರ್ ಭಾರತ ಸರ್ಕಾರದನ್ನೇ ಉತ್ತಮ ಕೆಲಸ ಮಾಡಿ ಭಾರತದಲ್ಲಿ ಸ್ವತಂತ್ರ ತರುವಾಗ ಹಿಂದೂ ಮುಸ್ಲಿಂ ಕ್ರೈಸ್ತರು ಎಲ್ಲೊಂದು ಸ್ವತಂತ್ರ ತಂದಿದ್ದೀವಿ. ನಾವೆಲ್ಲ ಒಗ್ಗಟ್ಟಿಗೆ ಮೊದಲಿನ ಹೇಗೆ ಇದ್ದೀವಿ ಹಾಗೆ ಈಗಲೂ ಹೋಗೋಣ. ನಮಗೂ ನಾವು ಎಮ್ ಎಲ್ ಎ ಕೊಡ್ತೀವಿ, ಎಂ ಪಿ ಕೊಡ್ತೀವಿ, ಜಿಲ್ಲಾ ಪಂಚಾಯತ್ ಕೊಡ್ತೀವಿ, ಎಲ್ಲ ಕೊಡ್ತೀವಿ, ನಾವು ಒಟ್ಟಿಗೆ ಹೋಗೋಣ ಅಂತ ಹೇಳಿದ್ರೆ ನಾವು ಯಾರೂ ಒಂದು ಸೈಡ್ ನಿಲ್ಲಲ್ಲ. ಅವರು ಒಂದು ಸೈಡ್ ಮಾಡಲಿ, ಆಡಳಿತ ಮಾಡೋಕ್ಕೋಸ್ಕರ ಮಾತ್ರ ಹೊರತು ಯಾವ ಹಿಂದೂಗಳು ಇದಕ್ಕೆ ವಿರೋಧ ಇಲ್ಲ. ಎಲ್ಲ ಹಿಂದೂಗಳು ನಮ್ಮ ಜೊತೆಗೆ ಅನ್ಯೋನ್ಯವಾಗಿ ಬಿ ಜೆ ಪಿ ಪಾರ್ಟಿಯವರು ನಮ್ಮ ಜೊತೆ ಇದ್ದಾರೆ. ನಾವೆಲ್ಲರೂ ಇಲ್ಲಿ ಅನ್ಯೋನ್ಯವಾಗಿ ಬಾಳ್ತಿದ್ದೇವೆ. ಅದಕ್ಕೆ ಒಂದು ತಂದು ಹಾಕಿ ಅವರ ಇದು ಸಂಘಟನೆ, ಬಿ ಜೆ ಪಿ ಸಂಘಟನೆ ಮಾಡಲಿಕ್ಕೆ ಒಂದು ಈ ವಕ್ಫ್ ಕಾಯ್ದೆ ತಂದರೆ ಹೊರತು ಇದರಿಂದ ಯಾವ ಉದ್ದೇಶನ ಹೊರಗೂ ಇಲ್ಲ. ಇದರಿಂದ ನಮ್ಮ ಪೂರ್ವಜರು ತಂದಂತಹ ಒಂದು ಆಸ್ತಿಯ ಹಕ್ಕು, ಅದಕ್ಕೊಂದು ಟ್ರಿಬ್ಯುನಲ್ ಇತ್ತು, ಯಾವುದೇ ತೀರ್ಮಾನ ಮಾಡೋಕ್ಕೂ ಅದು ಟ್ರಿಬ್ಯುನಲ್ ತೀರ್ಮಾನ ಇತ್ತು. ಅದಕ್ಕೆ ಅವರು ಮುಳ್ಳನ್ನು ಹಾಕಿದರೆ ಈ ಥರ ನಮ್ಮ ಎಲ್ಲ ವಕ್ಫ್ ಆಸ್ತಿಯ ಒಂದು ಹಕ್ಕನ್ನು ತಿದ್ದುಪಡಿ ಮಾಡಿ ನಮ್ಮಿಂದ ಕೈ ಚೆಲ್ಲುವಂತಹ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಿದೆ. ಅದು ತುಂಬ ಖಂಡನೀಯ, ವಿಷಾದನೀಯ. ಅದರಿಂದ ನಾವು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ನಾವು ಸಾಂಕೇತಿಕವಾಗಿ ಜಾಥಾ ಮಾಡಿದ್ದೇವೆ. ಇದು ಇನ್ನೂ ಅವರು ವಾಪಸ್ ತೆಗಿಲಿಲ್ಲ, ಇದಕ್ಕೆ ನಮಗೆ ಸಹಕಾರ ನೀಡಲಿಲ್ಲ ಅಂತ ಹೇಳಿದ್ರೆ ಇನ್ನು ಮುಂದೆ ದೊಡ್ಡ ಬೃಹತ್ ಸಮಾವೇಶ, ಲಕ್ಷಾಂತರ ಜನ ಸೇರಿ ನಾವು ಒಂದು ಗಂಡಸು ಹೆಂಗಸರು ಎಲ್ಲ ಸೇರಿ ಒಂದು ಕಡೆ ಸೇರಿ ನಾವು ಪ್ರತಿಭಟನೆ ಮಾಡಬೇಕಾಗುತ್ತೆ. ನಮ್ಮ ನಮ್ಮ ಸಮುದಾಯದ ಹಕ್ಕನ್ನು, ಆಸ್ತಿಯನ್ನು ಉಳಿಸಲಿಕ್ಕೆ ನಾವೆಲ್ಲರೂ ಬದ್ಧರಾಗಿದ್ದೇವೆ. ಇದು ಸಾಂಕೇತಿಕ ಒಂದು ಸಾಂಕೇತಿಕ ಒಂದು ಇದು ಜಾಥಾ ನಾವು ಹಮ್ಮಿಕೊಂಡಿದ್ದೇವೆ ಅಷ್ಟೇ.
ಗಾಂಧಿ ಮೈದಾನದಲ್ಲಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಕೊಡಗು ಜಿಲ್ಲಾ ಖಾಜಿ ಅಬ್ದುಲ್ಲಾ ಫೈಜಿ, ಕೇಂದ್ರ ಸರ್ಕಾರದ ವಕ್ಫ್ ತಿದ್ದುಪಡಿ ಕಾಯ್ದೆ ಜಾರಿಗೆ ಬಂದಲ್ಲಿ ಅದು ಮುಸ್ಲಿಂ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯನ್ನುಂಟು ಮಾಡುತ್ತೆ ಎಂದರು. ವಿಟ್ಲ ಕ್ಷೇತ್ರದ ಮಾಜಿ ಶಾಸಕ ಕೆಎಂ ಇಬ್ರಾಹಿಂ ಮಾಸ್ಟರ್ ಮಾತನಾಡಿ, ಕೇಂದ್ರದ ವಕ್ಫ್ ತಿದ್ದುಪಡಿ ಕಾಯ್ದೆ ವಿರುದ್ಧ ಸಂಘಟಿತ ಹೋರಾಟ ಅಗತ್ಯವೆಂದರು. ಸುನ್ನಿ ಸಮನ್ವಯ ಸಮಿತಿಯ ಮಾಧ್ಯಮ ಸಂಚಾಲಕ ಸಿಎಂ ಹಮೀದ್ ಮೌಲವಿ ಮಾತನಾಡಿ, ವಕ್ಫ್ ಅಧೀನದಲ್ಲಿ ರಾಜ್ಯವ್ಯಾಪಿ ಸುಮಾರು ಆರು ಲಕ್ಷ ಎಕರೆ ಆಸ್ತಿ ಇದೆ ಎಂದರು.
ವಕ್ಫ್ ಕಾಯ್ದೆ, ಈ ಹಿಂದೆ ಇದ್ದಂತಹ ವಕ್ಫ್ ಕಾಯ್ದೆಗೆ ವಿರುದ್ಧವಾಗಿ ಕೇಂದ್ರ ಸರ್ಕಾರ ಒಂದು ಹೊಸ ಕಾಯ್ದೆಯನ್ನು ತಂದು ನಮಗೆ ವಕ್ಫ್ ಕಾಯ್ದೆಗೆ ಮಾರಕವಾದಂತಹ ಕಾಯ್ದೆಯನ್ನು ತಂದಿದ್ದಾರೆ. ವಕ್ಫ್ ಕಾಯ್ದೆ ತಿದ್ದುಪಡಿ ಹೊಸದಾಗಿ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಹಾಗೂ ಸಾವಿರದ ಒಂಬೈನೂರ ಹದಿನೈದು ತೊಂಬತ್ತೈದು ಸಾವಿರದ ಒಂಬ ಎರಡು ಸಾವಿರದ ಇಪ್ಪತ್ತೊಂದರಲ್ಲೂ ಹದಿಮೂರರಲ್ಲೂ ಕೂಡ ವಕ್ಫ್ ತಿದ್ದುಪಡಿ ಆಗಿದೆ. ಅದೆಲ್ಲವೂ ಕೂಡ ವಕ್ಫ್ ಆ್ಯಕ್ಟ್ ಕಠಿಣವಾಗಿತ್ತು. ಕಾರಣ ವಕ್ಫ್ ಆಸ್ತಿಯನ್ನು ಕಬಳಿಸ್ತಿರುವಂತಹ ಭೂಕಳ್ಳರು ಯಾರಿದ್ರು ಅದರಲ್ಲಿ ಅಧಿಕವಾಗಿ ಮುಸಲ್ಮಾನರೇ ಆಗಿದ್ರು. ವಕ್ಫ್ ಆಸ್ತಿಯನ್ನು ಕಬಳಿಸಿದವರು ಮುಸಲ್ಮಾನರೇ ಆಗಿದ್ರು. ಅವರಿಗೆ ಅವರಿಗೆ ಬೇಕಾಗಿ ಕಠಿಣವಾದ ಒಂದು ಕಾಯ್ದೆಯನ್ನು ಎರಡು ಸಾವಿರದ ಹದಿಮೂರರಲ್ಲಿ ತಂದಿದ್ರು. ಅದಕ್ಕೆ ಇಡೀ ನಮ್ಮ ದೇಶದ ಮುಸಲ್ಮಾನರು ಅವರಿಗೆ ಸಪೋರ್ಟ್ ಮಾಡಿದ್ರು. ಆದರೆ ಇವಾಗ ತಂದಂತಹ ಕಾನೂನು ಕರಾಳ ಕಾನೂನಾಗಿದೆ. ಕಾರಣ ವಕ್ಫ್ ಆಕ್ಟ್ ಜಾರಿ ತರಲು ತರಲು ಉದ್ದೇಶಿಸಿದಾಗ ಸರ್ವ ಪಕ್ಷವನ್ನು ಕರೆದು ನಲವತ್ತು ಅಂಶದ ಒಂದು ಕಾನೂನನ್ನು ತರಲು ತೀರ್ಮಾನಿಸಿದರು. ಆದರೆ ಅದರಲ್ಲಿ ಕೆಲವು ಕಾನೂನನ್ನು ರದ್ದುಗೊಳಿಸಬೇಕು ಅಂತೇಳಿ ವಿರೋಧ ಪಕ್ಷದವರು ತೀರ್ಮಾನಿಸಿದರು. ಆದರೆ ಅದನ್ನು ಯಾವುದನ್ನೂ ಪರಿಗಣಿಸದೆ ಇನ್ನೂ ಹದಿನಾಲ್ಕು ಅಂಶಗಳನ್ನು ಸೇರಿಸಿ ಐವತ್ತು ನಾಲ್ಕು ಹೊಸ ಅಂಶಗಳನ್ನು ಸೇರಿಸಿ ನಮ್ಮ ವಕ್ಫ್ ಆ್ಯಕ್ಟಿಗೆ ಕ ವಿರೋಧವಾದಂತಹ ಕಾನೂನನ್ನು ತಂದಿದ್ದಾರೆ. ಇದನ್ನು ಇವತ್ತು ಭಾರತ ದೇಶದಲ್ಲಿರುವ ಎಲ್ಲ ಮುಸಲ್ಮಾನರು ವಿರೋಧ ಮಾಡ್ತಿದ್ದಾರೆ. ನಾವು ಕೂಡ ಕೊಡಗಿನಲ್ಲಿ ಇವತ್ತು ಅದರ ವಿರುದ್ಧವಾಗಿ ಕೊಡಗಿನ ಎಲ್ಲ ಮೊಹಲ್ಲಗಳ ಜಮಾತಿನ ಸದಸ್ಯರುಗಳು ಸೇರಿ ಇವತ್ತಿಲ್ಲಿ ಒಂದು ಪ್ರತಿಭಟನೆ ಮಾಡಿದ್ದೇವೆ. ಈ ಒಂದು ಮನವಿಯನ್ನು ನಾವು ಡಿ ಸಿ ಮುಖಾಂತರ ರಾಷ್ಟ್ರಪತಿಗೆ ತಲುಪಿಸ್ತಿದ್ದಾರೆ. ದಯವಿಟ್ಟು ಕೇಂದ್ರ ಸರ್ಕಾರ ಈ ಬಿಲ್ಲನ್ನು, ಈ ಕಾನೂನನ್ನು ಹಿಂಪಡೆದು ಈ ಹಿಂದೆ ನಮಗೆ ಕೊಂಡಂತಹ ವಕ್ಫಿನ ಅಧಿಕಾರವನ್ನು ಪುನರ್ ಕೊಡಬೇಕು ಅಂತ ಕೇಳಿಕೊಳ್ತೇನೆ.
ಎಸ್ಡಿಪಿಐ ಜಿಲ್ಲಾಧ್ಯಕ್ಷ ಅಮೀನ್ ಮೊಯ್ಸಿನ್, ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ ಈ ಸಂದರ್ಭ ಮಾತನಾಡಿದರು.
ನಿಮಗೆ ಪ್ರತಾಪ್ ಸಿಂಹನವರು ಹತಾಶರಾಗಿ ಪರಿಸ್ಥಿತಿಯನ್ನು ಗೊತ್ತಿದೆ. ನಮ್ಮ ಪೊನ್ನಣ್ಣ ಸರ್ನ ಒಬ್ಬ ಧ್ವನಿಯಾಗಿದ್ದಾಗ ಮಲಯಾಳಿಗಳು, ಕೇರಳದ ಮಲಯಾಳಿಗಳು ಅವರ ಸುತ್ತಮುತ್ತ ಇದ್ದಾರೆ ಅಂತ ಹೇಳಿ, ಕೇರಳದ ಅಭಿಮಾನದ ಮಲಯಾಳಿ ತನ್ನ ಎಕ್ಕಡದಿಂದ ತನ್ನ ಧ್ವನಿ ಸುರುಳಿನ ಮುಖಾಂತರ ಉತ್ತರ ಕೊಟ್ಟಾಗ ಇವತ್ತು ಹತಾಶರಾಗಿ ಮಾಧ್ಯಮಗಳ ಮೇಲೆ ಮಾತನಾಡ್ತಕ್ಕಂಥದ್ದು ಪ್ರವೃತ್ತಿಗೆ ಬಂತು. ಬಿಜೆಪಿಯಲ್ಲಿ ಸೌದೋಗಿರ್ತಕ್ಕಂತಹ ಒಂದು ಎಕ್ಕಡವನ್ನು ಹಾಕುವಂತಹ ಒಂದು ಅವಸ್ಥೆಯನ್ನು ಕಳ್ಕೊಂಡು ತನ್ನ ರಾಜಕೀಯದ ಶವಪೆಟ್ಟಿಗೆಯ ಕೊನೆ ಮೊಳೆಯನ್ನ ಒಡಿಸ್ಕೊಂಡ ನಂತರವೂ ಕೂಡ ಒಂದು ಹತಾಶ ಪರಿಸ್ಥಿತಿಯಲ್ಲಿ ಇವತ್ತು ಬಂದು ಮಾತನಾಡ್ತಾರೆ ಅಂತ ಹೇಳಿದ್ರೆ ಇವರು ನಮ್ಮನ್ನ ಏನು ತಿಳ್ಕೊಂಡಿದ್ದಾರೆ ಸ್ನೇಹಿತರೆ? ಇವತ್ತು ಒಂದಂತ ತಿಳ್ಕೊಳ್ಳಿ, ನಮ್ಮ ಉಲೆಮಗಳು ಇವತ್ತು ಈ ಹೋರಾಟಕ್ಕೆ ಕರೆ ಕೊಟ್ಟಿದ್ದಾರೆ, ವೇದಿಕೆಯಲ್ಲಿ ಮಾತನಾಡಿದ್ದಾರೆ. ನಾಳೆ ಮಿಂಬರ್ನಲ್ಲಿ ಇವರ ಮಾತುಗಳು, ಹೋರಾಟದ ಧ್ವನಿಗಳೆಲ್ಲ ಆದ್ರೆ ಮಾತನಿಸಿದ್ರೆ ಸಮುದ್ರ.
ಸಮುದ್ರದ ಅಲೆಗಳು ಕೂಡ ದಿಕ್ಕು ಬದಲಾಯಿಸುತ್ತೆ. ಆ ರೀತಿಯ ಒಂದು ಚಳವಳಿ ನಾಂದಿ ಆಡುತ್ತೆ. ಇದು ಇತಿಹಾಸ ಪುಟವನ್ನು ನೋಡಬೇಕು.
ಆಕ್ಟ್ ಅನ್ನ ನಿಮಗೆ ತಿಳಿಸುವಂತದಕ್ಕೆ ನಾನು ಬದ್ಧನಾಗಿದ್ದೇನೆ. ದಯಮಾಡಿ ಎರಡು ನಿಮಿಷ ನನ್ನ ಮಾತನ್ನ ಆಲಿಸಿ, ಎರಡು ನಿಮಿಷ ಸೈಲೆಂಟ್ ಆಗಿ ಆಲಿಸಿ. ನನಗೆ ಬಹಳ ಸಂತೋಷ ಆಗ್ತದೆ. ಕೆಲವು ಎರಡು ಮೂರು ದಿವಸಗಳಲ್ಲಿ ಇಷ್ಟೊಂದು ಜನ ಸೇರಿದ್ದೀರಿ, ಇಷ್ಟ ದೊಡ್ಡ ಬೃಹತ್ ಪ್ರತಿಭಟನೆ ಮಾಡುವಂತ ಕೆಲಸವನ್ನು ಮಾಡಿದ್ದೀರಿ. ಇದು ಡೆಲ್ಲಿವರೆಗೂ ಮುಟ್ಟಬೇಕು. ನಾನು ನಿನ್ನೆ ನಮ್ಮ ಎಸ್ ಡಿ ಪಿ ಐ ಮುಖಂಡರುಗಳು ಬೆಂಗಳೂರಲ್ಲಿ ಒಂದು ಸಭೆ ಮಾಡಿದ್ರು. ಅದಕ್ಕೆ ನಮ್ಮ ಪಕ್ಷದ ಎಲ್ಲಾ ಎಂ ಎಲ್ ಎಗಳು ಮತ್ತು ಎಂ ಎಲ್ ಸಿಗಳನ್ನು ಕರೆದಿದ್ರು, ನನ್ನೂ ಕರೆದಿದ್ರು, ನಾನು ಹೋಗಿದ್ದೀನಿ. ನಾನು ಅವರಿಗೆ ಮನವಿ ಮಾಡಿಕೊಂಡಿರೋದು ಇಷ್ಟೇನೆ, ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರ ಮೇಲೆ ಒತ್ತಡ ತಗೊಂಬಂದು ಅಸೆಂಬ್ಲಿನಲ್ಲಿ ಈ ವಕ್ಫ್ ಬಿಲ್ ಅನ್ನ ನಾವು ಅನುಷ್ಠಾನ ಮಾಡಲ್ಲ ಅನ್ನುವಂಥ ತೀರ್ಮಾನ ಆಗಬೇಕು. ಈಗಾಗಲೇ ವೆಸ್ಟ್ ಬೆಂಗಾಳು, ತಮಿಳುನಾಡು, ಕರ್ನಾಟಕ ಮೂರು ರಾಜ್ಯಗಳು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ದಾರೆ, ಸೆಂಟ್ರಲ್ ಗೌರ್ಮೆಂಟ್ ತಂದಿರುವಂತ ವಕ್ಫ್ ಅಮೆಂಡ್ ಬಿಲ್ಲು ಅಮೆಂಡ್ಮೆಂಟ್ ಬಿಲ್ ನಾವು ಅನುಷ್ಠಾನ ಮಾಡಲ್ಲ ಅಂತ. ಅದನ್ನ ನಮ್ಮ ಸರ್ಕಾರ, ಅದು ಪರ್ಟಿಕ್ಯುಲರ್ ಸಿದ್ದರಾಮಯ್ಯ ಸಾಹೇಬರು ನೂರಕ್ಕೂ ನೂರಷ್ಟು ಮಾಡ್ತಾರೆ. ಅದನ್ನ ಅಸೆಂಬ್ಲಿ ಚರ್ಚೆ ಆಗಿ ತೀರ್ಮಾನ ಆಗಿ ಕ್ಯಾಬಿನೆಟ್ ರಿಸಲ್ಯೂಷನ್ ಆಗುವಂತ ಕೆಲಸವನ್ನು ಮಾಡಿದ್ರೆ, ನಮ್ಮ ಖಾರ್ಗೆಯವರು ಹೇಳ್ತಿದ್ರು, ನಮ್ಮ ರಾಜ್ಯದಲ್ಲಿ ನಿಮ್ಮ ವಕ್ಫ್ ಪ್ರಾಪರ್ಟಿಗಳು ಸುಮಾರು ಆರು ಲಕ್ಷದ ಐವತ್ತಾರು ಸಾವಿರದ ಐನೂರ ತೊಂಬತ್ತೈದು ಎಕರೆ ಇದೆ. ಇಡೀ ದೇಶದಲ್ಲಿ ಮೂವತ್ತೆಂಟು ಲಕ್ಷ ಎಕರೆ ಇದೆ. ಇಡೀ ದೇಶದಲ್ಲಿ ನಿಮ್ಮ ಒಬ್ಬರದೇ ಅಲ್ಲ, ಮುಸ್ಲಿಮ್ಸ್ ಮಾತ್ರ ಅಲ್ಲ ಇದು, ಹಿಂದೂಗಳು ಅವರ ರಿಲಿಜಿಯಸ್ ಪ್ರಾಪರ್ಟಿ, ದೇವಸ್ಥಾನಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಾಪರ್ಟಿ ಬರೀ ನಾಲ್ಕು ರಾಜ್ಯಗಳಲ್ಲಿ ಹದಿಮೂರು ಲಕ್ಷ ಎಕರೆ ಇದೆ. ಇಡೀ ದೇಶಾದ್ಯಂತ ಸುಮಾರು ಎರಡು ಕೋಟಿ ಎರಡು ಕೋಟಿ ಎಕರೆ ಜಾಗ ದೇವಸ್ಥಾನಗಳ ವ್ಯಾಪ್ತಿನಲ್ಲಿ ಬರ್ತವೆ. ಎಲ್ಲ ಪ್ರಾಪರ್ಟಿನೂ controlled by the respective state governments. Waqf property ಅಂದ್ರೆ ಬರೀ ಮುಸ್ಲಿಮ್ಸ್ ಮುಸ್ಲಿಮ್ಸೇ ಕಂಟ್ರೋಲ್ ಮಾಡುವಂಥದ್ದಲ್ಲ, ಅದಕ್ಕೆ ವಕ್ಫ್ ಬೋರ್ಡ್ ಅಂತ ಇದೆ. ಆ Waqf board is being supervised by respective state government. ಬಿಜೆಪಿಯವರ.
ಜಿಲ್ಲಾಧಿಕಾರಿ ವೆಂಕಟರಾಜ್ ಅವರ ಮೂಲಕ ಕೊಡಗು ಜಿಲ್ಲಾ ಸುನ್ನಿ ಸಮನ್ವಯ ಸಮಿತಿಯ ಪ್ರಮುಖರು ರಾಷ್ಟ್ರಪತಿಗಳಿಗೆ ಮನವಿ ಪತ್ರವನ್ನು ರಾಷ್ಟ್ರಪತಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು.